ಅನೇಕ ಕಡೆಗಳಲ್ಲಿ ಮಳೆ ನಿಂತಿದೆ, ಆದ್ರೆ ಮಳೆ ನಿಂತರೂ ಕೂಡ ಸಂಕಷ್ಟಗಳು ನಿಲ್ತಾ ಇಲ್ಲ. ರಾಯಚೂರಿನಲ್ಲೂ ಕೂಡ ಅಂಥದ್ದೇ ಪರಿಸ್ಥಿತಿ. ಮಳೆ ನಿಂತರೂ ಕೂಡ ರೈತರ ಸಂಕಷ್ಟ ನಿಲ್ಲುವಂತೆ ಕಾಣಿಸ್ತಾ ಇಲ್ಲ. ಯಾಕಂದ್ರೆ ಮತ್ತೆ ಮಳೆ ಬಂದ್ರೆ ಈ ಉಳಿದಂಥ ಬೆಳೆಗಳಿದೆಯಲ್ಲ ಅದೆಲ್ಲವೂ ಕೂಡ ಕೊಳೆಯುವಂತಹ ಭೀತಿ ಕಾಡ್ತಾ ಇದೆ. ಮತ್ತೆ ಮಳೆ ಏನಾದ್ರೂ ಬಂದ್ರೆ ಉಳಿದಂತ ಹತ್ತಿ ಬೆಳೆ ಕೊಳೆಯುವಂತ ಸಾಧ್ಯತೆ ಇದೆ. ಅಳಿದು ಉಳಿದಂತ ಈ ಹತ್ತಿಯನ್ನ ಬಿಡಿಸೋಕೆ ಮುಂದಾಗಿದ್ದಾರೆ ಈಗ ರೈತರು. ಜಿಲ್ಲೆಯಾದ್ಯಂತ ಜಮೀನುಗಳಲ್ಲಿ ಕೂಲಿ ಕಾರ್ಮಿಕರ ಸಮಸ್ಯೆ ಒಂದು ಕಡೆ. ದಿನಕ್ಕೆ 400ರಿಂದ 500 ರೂಪಾಯಿ ಕೊಡ್ತೀನಿ ಅಂತಂದ್ರು ಯಾರೂ ಸಿಗ್ತಾ ಇಲ್ಲ. ಉಳಿದ ಹತ್ತಿಯನ್ನ ಬಿಡಿಸಿ ಮಾರಾಟಕ್ಕೆ ಈಗ ರೈತರು ಮುಂದಾಗ್ತಾ ಇದ್ದಾರೆ. ಜಿಲ್ಲೆಯಾದ್ಯಂತ ಹೊಲಗಳಲ್ಲಿ ಕೂಲಿ ಕಾರ್ಮಿಕರ ಸಮಸ್ಯೆ ಒಂದು ಕಡೆ ಆದ್ರೆ ಮತ್ತೊಂದು ಕಡೆಯಲ್ಲಿ 400ರಿಂದ 500 ಕೊಡ್ತೀನಿ ಅಂತಂದ್ರು ಬರೋರಿಲ್ಲ, ಕೂಲಿ ಕಾರ್ಮಿಕರು ಸಿಗ್ತಾ ಇಲ್ಲ. ಜಿಲ್ಲೆಯಾದ್ಯಂತ ಮಳೆ ಒಂದು ಕಡೆ ಆದ್ರೆ ಈಗ ಮಳೆ ನಿಂತಿದೆ. ಉಳಿದಿರುವಂತ ಹತ್ತಿಯನ್ನಾದ್ರೂ ಬಿಡಿಸೋಣ, ಹಾಳಾಗೋದಕ್ಕೆ ಬಿಡೋದು ಬೇಡ ಅನ್ನುವಂಥ ನಿಟ್ಟಿನಲ್ಲಿ ಮುಂದಾದ್ರೆ ಅದಕ್ಕೂ ಕೂಲಿ ಕಾರ್ಮಿಕರು ಸಿಗ್ತಾ ಇಲ್ಲ. ಒಂದಲ್ಲ ಎರಡಲ್ಲ ರೈತರ ಸಂಕಷ್ಟ. ಹಾಗಾಗಿ ಉಳಿದ ಹತ್ತಿಯನ್ನೇ ಈಗ ಬಿಡಿಸಿ ಮಾರಾಟ ಮಾಡೋದಕ್ಕೆ ಮುಂದಾಗಿದ್ದಾರೆ ರೈತರು. ಮತ್ತೆ ಮಳೆ ಬಂದ್ರೆ ಅಲ್ಲಿವರೆಗೆ ಏನಾದ್ರು ಉಳಿದ್ರೆ ಉಳಿದಿರುವಂತಹ ಹತ್ತಿಯು ಕೂಡ ಹಾಳಾಗೋಗುತ್ತೆ, ಕೊಳೆತು ಹೋಗುತ್ತೆ. ಆ ಹಿನ್ನೆಲೆಯಲ್ಲಿ ತರಾತುರಿಯಲ್ಲಿ ಹತ್ತಿಯನ್ನ ರೈತರು ಬಿಡಿಸ್ತಾ ಇದ್ದಾರೆ.
ಆಮೇಲೆ ಈ ನಮ್ಮ ರೈತರು ಕಷ್ಟದಲ್ಲಿ ಇದ್ದೀವಿ ನಾವು. ಈಗ ಇದು 10 ಎಕರೆ ಹೊಲ, 10 ಎಕರೆ ಹೊಲದಾಗ ಒಂದು ಎಕರೆಗೆ 30-35 ಸಾವಿರ ಅಂತ ಖರ್ಚು ಮಾಡೀವಿ. ಇದು 3 ಕ್ವಿಂಟಲ್ ಬರೋಲ್ಲ. ಒಬ್ಬ ಲೇಬರ್ ಬಂದರೆ 400 ರೂಪಾಯಿ ಕೂಲಿ ಕೇಳ್ತಾರೆ, 10 ಕೆಜಿ ಬಿಡಿಸಲ್ಲ. ಅವ್ರ ಕಡೆಯಿಂದ 40 ರೂಪಾಯಿ ಕೆಜಿ ನಾವೇ ತೊಗೊಂಡಂಗಾಗತ್ತೆ. ಈಗ ಇದು ಮಳೆ ಹಾನಿಯಾಗಿ 2 ತಿಂಗಳಿಂದ 3 ತಿಂಗಳ ತನಕ ಮಳೆ ಬಂದು ಎಲ್ಲ ಜಳ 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 ಆಗಿಬಿಡ್ತದೆ, ಏನು ಉಳ್ದಿಲ್ಲ ಇದ್ರಾಗ ಮಧ್ಯದಾಗ ಏನು ಉಳ್ದಿಲ್ಲ, ಎಲ್ಲ ಕಲಾಸ ಆಗಿಬಿಡ್ತದಲ್ಲ. ಈಗ ರೈತರು ಸಾಲ ಮಾಡಿ ಮಾಡೀವಿ ನಾವು. ಇದಕ್ಕೇನು ನಾವು ಗಳಿಕೆ ಇಲ್ಲ, ನಮ್ಮ ರೈತರೆಲ್ಲ ಗಳಿಕೆ ಇಲ್ಲ. ಇದು ಒಯ್ದ್ರು ಕೂಡ ದಲಾಲ್ರ ಪಾಲಾಗ್ಯದ, ರೇಟ್ ಇಲ್ಲ. ಹೆಂಗೆ ಬೇಕಂಗೆ ರೇಟು ನಮ್ಮ ತಮಗೆ ಕಷ್ಟ ಬಂದಂಗೆ ತಗೊಂತಾರೆ. ಅದು ಒಂದು ಸ್ವಲ್ಪ ಸರ್ಕಾರದಲ್ಲಿ ಒಂದು ಸ್ವಲ್ಪ ಗಮನ ಕೊಡಬೇಕು. ಈಗ ರೇಟು ನಮಗೆ ಹೆಚ್ಚು ಮಾಡ್ಕೊರಿ, ರೇಟ್ ಇಲ್ಲ. ಈಗ ನೋಡಿ, ಒಬ್ಬತ್ತ ಏನು ಮಾಡ್ತಾನೆ, 4,000 ತಗೊಂತಾನೆ, ಒಬ್ಬತ್ತ 6,000 ತಗೊಂತಾನೆ, ಒಬ್ಬತ್ತ 5,000 ತಗೊಂತಾನೆ. ರೈತರು ನಮ್ಮಂಥ ಬಾಳವ್ರು ಏನು ಮಾಡ್ತೀವಿ, ಕೊಟ್ಟು ಬಂದ್ಬಿಡ್ತೀವಿ. ಈಗ ಕೂಲಿಯರಿಗೆ ಬೇಕಲ್ಲ ರೊಕ್ಕ, ಅವ್ರು ಬಂದಗಳಿಗೆ ಮತ್ತು ಅವ್ರಿಗೆ ಮರ್ಯಾದಕ್ಕಿಂತ ಹೆಚ್ಚಿನ ಏನಪ್ಪ ಕೊಟ್ಬಿಡೋದು. ಹಂಗಾಗಿ ನಾವು ಈಗ ರೈತರಲ್ಲಿ ಏನು ಉಳ್ದಿಲ್ಲ, ಎಲ್ಲ ಓಟ್ ಅವ್ರಿಗಾಗತ್ತೆ. ಈಗ ಲೀಸಿಗೆ ಮಾಡೋದು ಹೊಲಗಳು ಇರುತ್ತೆ, ಸ್ವಂತ 10 ಎಕರೆ ಹೊಲ ಇದು. ಖರ್ಚು ಮಾಡಿ 30,000 ಖರ್ಚು ಮಾಡಿ, 30-35 ಸಾವಿರ ಖರ್ಚು ಮಾಡಿ, ಇದ್ರ ಏನು ಬರಲ್ಲ. 2 ಕ್ವಿಂಟಲ್ ಬರ್ಬೋದು, ಇಲ್ಲ 3 ಕ್ವಿಂಟಲ್ ಬರಲ್ಲ ಅಷ್ಟೇ, ಅದಕ್ಕಿಂತ ಹೆಚ್ಚು ಬರಲ್ಲ. ಈ ಭಾರ ರೈತರಲ್ಲಿ ಮಾತ್ರ ಭಾಳ ಕಷ್ಟದಲ್ಲೇ ಇದ್ದೀವಿ ನಾವು. ಆದಷ್ಟು ಬೇಗ ರಾಜ್ಯ ಸರ್ಕಾರ ನಮಸ್ಕಾರ ಮಾಡ್ತೀವಿ, ನಮ್ಗೆ ಆದಷ್ಟು ಬೇಗ ಪರಿಹಾರ ಬೇಕು.
ಅನೇಕ ಕಡೆಗಳಲ್ಲಿ ಮಳೆ ನಿಂತಿದೆ, ಆದ್ರೆ ಮಳೆ ನಿಂತರೂ ಕೂಡ ಸಂಕಷ್ಟಗಳು ನಿಲ್ತಾ ಇಲ್ಲ. ರಾಯಚೂರಿನಲ್ಲೂ ಕೂಡ ಅಂಥದ್ದೇ ಪರಿಸ್ಥಿತಿ. ಮಳೆ ನಿಂತರೂ ಕೂಡ ರೈತರ ಸಂಕಷ್ಟ ನಿಲ್ಲುವಂತೆ ಕಾಣಿಸ್ತಾ ಇಲ್ಲ. ಯಾಕಂದ್ರೆ ಮತ್ತೆ ಮಳೆ ಬಂದ್ರೆ ಈ ಉಳಿದಂಥ ಬೆಳೆಗಳಿದೆಯಲ್ಲ ಅದೆಲ್ಲವೂ ಕೂಡ ಕೊಳೆಯುವಂತಹ ಭೀತಿ ಕಾಡ್ತಾ ಇದೆ. ಮತ್ತೆ ಮಳೆ ಏನಾದ್ರೂ ಬಂದ್ರೆ ಉಳಿದಂತ ಹತ್ತಿ ಬೆಳೆ ಕೊಳೆಯುವಂತ ಸಾಧ್ಯತೆ ಇದೆ.
ಅಳಿದು ಉಳಿದಂತ ಈ ಹತ್ತಿಯನ್ನ ಬಿಡಿಸೋಕೆ ಮುಂದಾಗಿದ್ದಾರೆ ಈಗ ರೈತರು. ಜಿಲ್ಲೆಯಾದ್ಯಂತ ಜಮೀನುಗಳಲ್ಲಿ ಕೂಲಿ ಕಾರ್ಮಿಕರ ಸಮಸ್ಯೆ ಒಂದು ಕಡೆ, ದಿನಕ್ಕೆ 400ರಿಂದ 500 ರೂಪಾಯಿ ಕೊಡ್ತೀನಿ ಅಂತಂದ್ರು ಯಾರೂ ಸಿಗ್ತಾ ಇಲ್ಲ. ಉಳಿದ ಹತ್ತಿಯನ್ನ ಬಿಡಿಸಿ ಮಾರಾಟಕ್ಕೆ ಈಗ ರೈತರು ಮುಂದಾಗ್ತಾ ಇದ್ದಾರೆ. ಜಿಲ್ಲೆಯಾದ್ಯಂತ ಹೊಲಗಳಲ್ಲಿ ಕೂಲಿ ಕಾರ್ಮಿಕರ ಸಮಸ್ಯೆ ಒಂದು ಕಡೆ ಆದ್ರೆ ಮತ್ತೊಂದು ಕಡೆಯಲ್ಲಿ 400ರಿಂದ 500 ಕೊಡ್ತೀನಿ ಅಂತಂದ್ರು ಬರೋರಿಲ್ಲ, ಕೂಲಿ ಕಾರ್ಮಿಕರು ಸಿಗ್ತಾ ಇಲ್ಲ. ಜಿಲ್ಲೆಯಾದ್ಯಂತ ಮಳೆ ಒಂದು ಕಡೆ ಆದ್ರೆ ಈಗ ಮಳೆ ನಿಂತಿದೆ. ಉಳಿದಿರುವಂತ ಹತ್ತಿಯನ್ನಾದ್ರೂ ಬಿಡಿಸೋಣ, ಹಾಳಾಗೋದಕ್ಕೆ ಬಿಡೋದು ಬೇಡ ಅನ್ನುವಂಥ ನಿಟ್ಟಿನಲ್ಲಿ ಮುಂದಾದ್ರೆ ಅದಕ್ಕೂ ಕೂಲಿ ಕಾರ್ಮಿಕರು ಸಿಗ್ತಾ ಇಲ್ಲ. ಒಂದಲ್ಲ ಎರಡಲ್ಲ ರೈತರ ಸಂಕಷ್ಟ. ಹಾಗಾಗಿ ಉಳಿದ ಹತ್ತಿಯನ್ನೇ ಈಗ ಬಿಡಿಸಿ ಮಾರಾಟ ಮಾಡೋದಕ್ಕೆ ಮುಂದಾಗಿದ್ದಾರೆ ರೈತರು. ಮತ್ತೆ ಮಳೆ ಬಂದ್ರೆ ಅಲ್ಲಿವರೆಗೂ ಏನಾದ್ರು ಉಳಿದ್ರೆ ಉಳಿದಿರುವಂತಹ ಹತ್ತಿ ಕೂಡ ಹಾಳಾಗೋಗುತ್ತೆ, ಕೊಳೆತು ಹೋಗುತ್ತೆ. ಆ ಹಿನ್ನೆಲೆಯಲ್ಲಿ ತರಾತುರಿಯಲ್ಲಿ ಹತ್ತಿಯನ್ನ ರೈತರು ಬಿಡಿಸ್ತಾ ಇದ್ದಾರೆ.
ಆಮೇಲೆ ಈ ನಮ್ಮ ರೈತರು ಕಷ್ಟದಲ್ಲಿ ಇದ್ದೀವಿ ನಾವು. ಈಗ ಇದು 10 ಎಕರೆ ಹೊಲ, 10 ಎಕರೆ ಹೊಲದಾಗ ಒಂದು ಎಕರೆಗೆ 30-35 ಸಾವಿರ ಅಂತ ಖರ್ಚು ಮಾಡೀವಿ. ಇದು 3 ಕ್ವಿಂಟಲ್ ಬರೋಲ್ಲ. ಒಬ್ಬ ಲೇಬರ್ ಬಂದರೆ 400 ರೂಪಾಯಿ ಕೂಲಿ ಕೇಳ್ತಾರೆ, 10 ಕೆಜಿ ಬಿಡಿಸಲ್ಲ. ಅವ್ರ ಕಡೆಯಿಂದ 40 ರೂಪಾಯಿ ಕೆಜಿ ನಾವೇ ತೊಗೊಂಡಂಗಾಗತ್ತೆ. ಈಗ ಇದು ಮಳೆ ಹಾನಿಯಾಗಿ 2 ತಿಂಗಳಿಂದ 3 ತಿಂಗಳ ತನಕ ಮಳೆ ಬಂದು ಎಲ್ಲ ಜಳ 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 ಆಗಿಬಿಟ್ಟದ, ಏನು ಉಳ್ದಿಲ್ಲ ಇದ್ರಾಗ ಮಧ್ಯದಾಗ ಏನು ಉಳ್ದಿಲ್ಲ, ಎಲ್ಲ ಕಲಾಸ ಆಗಿಬಿಟ್ಟದಲ್ಲ. ಈಗ ರೈತರು ಸಾಲ ಮಾಡಿ ಮಾಡೀವಿ ನಾವು. ಇದಕ್ಕೇನು ನಾವು ಗಳಿಕೆ ಇಲ್ಲ, ನಮ್ಮ ರೈತರೆಲ್ಲ ಗಳಿಕಿಲ್ಲ. ಇದು ಒಯ್ದ್ರು ಕೂಡ ದಲಾಲ್ರ ಪಾಲಾಗ್ಯದ, ರೇಟ್ ಇಲ್ಲ. ಹೆಂಗೆ ಬೇಕಂಗೆ ರೇಟು ನಮ್ಮ ತಮಗೆ ಕಷ್ಟ ಬಂದಂಗೆ ತಗೊಂತಾರೆ. ಅದು ಒಂದು ಸ್ವಲ್ಪ ಸರ್ಕಾರದಲ್ಲಿ ಒಂದು ಸ್ವಲ್ಪ ಗಮನ ಕೊಡಬೇಕು. ಈಗ ರೇಟು ನಮಗೆ ಹೆಚ್ಚಿಸ್ ಮಾಡ್ಕೊರಿ, ರೇಟ್ ಇಲ್ಲ. ಈಗ ನೋಡಿ, ಒಬ್ಬತ್ತ ಏನು ಮಾಡ್ತಾನೆ, 4,000 ತಗೊಂತಾನೆ, ಒಬ್ಬತ್ತ 6,000 ತಗೊಂತಾನೆ, ಒಬ್ಬತ್ತ 5,000 ತಗೊಂತಾನೆ. ರೈತರು ನಮ್ಮಂಥ ಬಾಳವ್ರು ಏನು ಮಾಡ್ತೀವಿ, ಕೊಟ್ಟು ಬಂದ್ಬಿಡ್ತೀವಿ. ಈಗ ಕೂಲಿಯರಿಗೆ ಬೇಕಲ್ಲ ರೊಕ್ಕ, ಅವ್ರು ಬಂದಗಳಿಗೆ ಮತ್ತು ಅವ್ರಿಗೆ ಮರ್ಯಾದಕ್ಕಿಂತ ಹೆಚ್ಚಿನ ಏನಪ್ಪ ಕೊಟ್ಬಿಡೋದು. ಹಂಗಾಗಿ ನಾವು ಈಗ ರೈತರಲ್ಲಿ ಏನು ಉಳ್ದಿಲ್ಲ, ಎಲ್ಲ ಓಟ್ ಅವ್ರಿಗಾಗತ್ತೆ. ಈಗ ಲೀಸಿಗೆ ಮಾಡೋದು ಹೊಲಗಳು ಇರುತ್ತೆ, ಸ್ವಂತ 10 ಎಕರೆ ಹೊಲ ಇದು. ಖರ್ಚು ಮಾಡಿ 30,000ದಂಗೆ ಖರ್ಚು ಮಾಡಿ, 30-35 ಸಾವಿರ ಖರ್ಚು ಮಾಡಿ. ಇದ್ರ ಏನು ಬರಲ್ಲ, 2 ಕ್ವಿಂಟಲ್ ಬರ್ಬೋದು, ಇಲ್ಲ 3 ಕ್ವಿಂಟಲ್ ಬರಲ್ಲ, ಅಷ್ಟೇ, ಅದಕ್ಕಿಂತ ಹೆಚ್ಚು ಬರಲ್ಲ. ಈ ಭಾರ ರೈತರಲ್ಲಿ ಮಾತ್ರ ಭಾಳ ಕಷ್ಟದಲ್ಲೇ ಇದ್ದೀವಿ ನಾವು. ಆದಷ್ಟು ಬೇಗ ರಾಜ್ಯ ಸರ್ಕಾರ ನಮಸ್ಕಾರ ಮಾಡ್ತೀವಿ, ನಮ್ಗೆ ಆದಷ್ಟು ಬೇಗ ಪರಿಹಾರ ಬೇಕು.
ಅನೇಕ ಕಡೆಗಳಲ್ಲಿ ಮಳೆ ನಿಂತಿದೆ, ಆದ್ರೆ ಮಳೆ ನಿಂತರೂ ಕೂಡ ಸಂಕಷ್ಟಗಳು ನಿಲ್ತಾ ಇಲ್ಲ. ರಾಯಚೂರಿನಲ್ಲೂ ಕೂಡ ಅಂಥದ್ದೇ ಪರಿಸ್ಥಿತಿ. ಮಳೆ ನಿಂತರೂ ಕೂಡ ರೈತರ ಸಂಕಷ್ಟ ನಿಲ್ಲುವಂತೆ ಕಾಣಿಸ್ತಾ ಇಲ್ಲ. ಯಾಕಂದ್ರೆ ಮತ್ತೆ ಮಳೆ ಬಂದ್ರೆ ಈ ಉಳಿದಂಥ ಬೆಳೆಗಳಿದೆಯಲ್ಲ ಅದೆಲ್ಲವೂ ಕೂಡ ಕೊಳೆಯುವಂತ ಭೀತಿ ಕಾಡ್ತಾ ಇದೆ. ಮತ್ತೆ ಮಳೆ ಏನಾದ್ರೂ ಬಂದ್ರೆ ಉಳಿದಂತ ಹತ್ತಿ ಬೆಳೆ ಕೊಳೆಯುವಂತ ಸಾಧ್ಯತೆ ಇದೆ. ಅಳಿದು ಉಳಿದಂತ ಈ ಹತ್ತಿಯನ್ನ ಬಿಡಿಸೋಕೆ ಮುಂದಾಗಿದ್ದಾರೆ ಈಗ ರೈತರು. ಜಿಲ್ಲೆಯಾದ್ಯಂತ ಜಮೀನುಗಳಲ್ಲಿ ಕೂಲಿ ಕಾರ್ಮಿಕರ ಸಮಸ್ಯೆ ಒಂದು ಕಡೆ, ದಿನಕ್ಕೆ 400ರಿಂದ 500 ರೂಪಾಯಿ ಕೊಡ್ತೀನಿ ಅಂತಂದ್ರು ಯಾರೂ ಸಿಗ್ತಾ ಇಲ್ಲ. ಉಳಿದ ಹತ್ತಿಯನ್ನ ಬಿಡಿಸಿ ಮಾರಾಟಕ್ಕೆ ಈಗ ರೈತರು ಮುಂದಾಗ್ತಾ ಇದ್ದಾರೆ.
ಜಿಲ್ಲೆಯಾದ್ಯಂತ ಹೊಲಗಳಲ್ಲಿ ಕೂಲಿ ಕಾರ್ಮಿಕರ ಸಮಸ್ಯೆ ಒಂದು ಕಡೆ ಆದ್ರೆ ಮತ್ತೊಂದು ಕಡೆಯಲ್ಲಿ 400ರಿಂದ 500 ಕೊಡ್ತೀನಿ ಅಂತಂದ್ರೂ ಬರೋರಿಲ್ಲ, ಕೂಲಿ ಕಾರ್ಮಿಕರು ಸಿಗ್ತಾ ಇಲ್ಲ. ಜಿಲ್ಲೆಯಾದ್ಯಂತ ಮಳೆ ಒಂದು ಕಡೆ ಆದ್ರೆ ಈಗ ಮಳೆ ನಿಂತಿದೆ. ಉಳಿದಿರುವಂತ ಹತ್ತಿಯನ್ನಾದ್ರೂ ಬಿಡಿಸೋಣ, ಹಾಳಾಗೋದಕ್ಕೆ ಬಿಡೋದು ಬೇಡ ಅನ್ನುವಂಥ ನಿಟ್ಟಿನಲ್ಲಿ ಮುಂದಾದ್ರೆ ಅದಕ್ಕೂ ಕೂಲಿ ಕಾರ್ಮಿಕರು ಸಿಗ್ತಾ ಇಲ್ಲ. ಒಂದಲ್ಲ ಎರಡಲ್ಲ ರೈತರ ಸಂಕಷ್ಟ. ಹಾಗಾಗಿ ಉಳಿದ ಹತ್ತಿಯನ್ನೇ ಈಗ ಬಿಡಿಸಿ ಮಾರಾಟ ಮಾಡೋದಕ್ಕೆ ಮುಂದಾಗಿದ್ದಾರೆ ರೈತರು. ಮತ್ತೆ ಮಳೆ ಬಂದ್ರೆ ಅಲ್ಲಿವರೆಗೂ ಏನಾದ್ರು ಉಳಿದ್ರೆ ಉಳಿದಿರುವಂತಹ ಹತ್ತಿ ಕೂಡ ಹಾಳಾಗೋಗುತ್ತೆ, ಕೊಳೆತು ಹೋಗುತ್ತೆ. ಆ ಹಿನ್ನೆಲೆಯಲ್ಲಿ ತರಾತುರಿಯಲ್ಲಿ ಹತ್ತಿಯನ್ನ ರೈತರು ಬಿಡಿಸ್ತಾ ಇದ್ದಾರೆ.
ಆಮೇಲೆ ನಮ್ಮ ರೈತರು ಕಷ್ಟದಲ್ಲಿ ಇದ್ದೀವಿ ನಾವು. ಈಗ ಇದು 10 ಎಕರೆ ಹೊಲ, 10 ಎಕರೆ ಹೊಲದಾಗ ಒಂದು ಎಕರೆಗೆ 30-35 ಸಾವಿರ ಅಂತ ಖರ್ಚು ಮಾಡೀವಿ. ಇದು 3 ಕ್ವಿಂಟಲ್ ಬರೋಲ್ಲ. ಒಬ್ಬ ಲೇಬರ್ ಬಂದರೆ 400 ರೂಪಾಯಿ ಕೂಲಿ ಕೇಳ್ತಾರೆ, 10 ಕೆಜಿ ಬಿಡಿಸಲ್ಲ. ಅವ್ರ ಕಡೆಯಿಂದ 40 ರೂಪಾಯಿ ಕೆಜಿ ನಾವೇ ತೊಗೊಂಡಂಗಾಗತ್ತೆ. ಈಗ ಇದು ಮಳೆ ಹಾನಿಯಾಗಿ 2 ತಿಂಗಳಿಂದ 3 ತಿಂಗಳ ತನಕ ಮಳೆ ಬಂದು ಎಲ್ಲ ಜಳ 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 ಆಗಿಬಿಡ್ತದೆ, ಏನು ಉಳ್ದಿಲ್ಲ ಇದ್ರಾಗ ಮಧ್ಯದಾಗ ಏನು ಉಳ್ದಿಲ್ಲ, ಎಲ್ಲ ಕಲಾಸ ಆಗಿಬಿಡ್ತದಲ್ಲ. ಈಗ ರೈತರು ಸಾಲ ಮಾಡಿ ಮಾಡೀವಿ ನಾವು. ಇದಕ್ಕೇನು ನಾವು ಗಳಿಕೆ ಇಲ್ಲ, ನಮ್ಮ ರೈತರೆಲ್ಲ ಗಳಿಕೆ ಇಲ್ಲ. ಇದು ಒಯ್ದ್ರು ಕೂಡ ದಲಾಲ್ರ ಪಾಲಾಗ್ಯದ, ರೇಟ್ ಇಲ್ಲ. ಹೆಂಗೆ ಬೇಕಂಗೆ ರೇಟು ನಮ್ಮ ತಮಗೆ ಕಷ್ಟ ಬಂದಂಗೆ ತಗೊಂತಾರೆ. ಅದು ಒಂದು ಸ್ವಲ್ಪ ಸರ್ಕಾರದಲ್ಲಿ ಒಂದು ಸ್ವಲ್ಪ ಗಮನ ಕೊಡಬೇಕು. ಈಗ ರೇಟು ನಮಗೆ ಹೆಚ್ಚಿಸ್ ಮಾಡ್ಕೊರಿ, ರೇಟ್ ಇಲ್ಲ. ಈಗ ನೋಡಿ, ಒಬ್ಬತ್ತ ಏನು ಮಾಡ್ತಾನೆ, 4,000 ತಗೊಂತಾನೆ, ಒಬ್ಬತ್ತ 6,000 ತಗೊಂತಾನೆ, ಒಬ್ಬತ್ತ 5,000 ತಗೊಂತಾನೆ. ರೈತರು ನಮ್ಮಂಥ ಬಾಳವ್ರು ಏನು ಮಾಡ್ತೀವಿ, ಕೊಟ್ಟು ಬಂದ್ಬಿಡ್ತೀವಿ. ಈಗ ಕೂಲಿಯರಿಗೆ ಬೇಕಲ್ಲ ರೊಕ್ಕ, ಅವ್ರು ಬಂದಗಳಿಗೆ ಮತ್ತು ಅವ್ರಿಗೆ ಮರ್ಯಾದಕ್ಕಿಂತ ಹೆಚ್ಚಿನ ಏನಪ್ಪ ಕೊಟ್ಬಿಡೋದು. ಹಂಗಾಗಿ ನಾವು ಈಗ ರೈತರಲ್ಲಿ ಏನು ಉಳ್ದಿಲ್ಲ, ಎಲ್ಲ ಓಟ್ ಅವ್ರಿಗಾಗತ್ತೆ. ಈಗ ಲೀಸಿಗೆ ಮಾಡೋದು ಹೊಲಗಳು ಇರುತ್ತೆ, ಸ್ವಂತ 10 ಎಕರೆ ಹೊಲ ಇದು. ಖರ್ಚು ಮಾಡಿ 30,000ದಂಗೆ ಖರ್ಚು ಮಾಡಿ, 30-35 ಸಾವಿರ ಖರ್ಚು ಮಾಡಿ. ಇದ್ರ ಏನು ಬರಲ್ಲ, 2 ಕ್ವಿಂಟಲ್ ಬರ್ಬೋದು, ಇಲ್ಲ 3 ಕ್ವಿಂಟಲ್ ಬರಲ್ಲ, ಅಷ್ಟೇ, ಅದಕ್ಕಿಂತ ಹೆಚ್ಚು ಬರಲ್ಲ. ಈ ಭಾರ ರೈತರಲ್ಲಿ ಮಾತ್ರ ಭಾಳ ಕಷ್ಟದಲ್ಲೇ ಇದ್ದೀವಿ ನಾವು. ಆದಷ್ಟು ಬೇಗ ರಾಜ್ಯ ಸರ್ಕಾರ ನಮಸ್ಕಾರ ಮಾಡ್ತೀವಿ, ನಮ್ಗೆ ಆದಷ್ಟು ಬೇಗ ಪರಿಹಾರ ಬೇಕು.